ಹದಿನೈದು, ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ. ಹಾ, ಎಂಬತ್ತು, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು, ಎಂಬತ್ತು ರೂಪಾಯಿ, ಎಂಬತ್ತು, ಎಂಬತ್ತು ರೂಪಾಯಿ. ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತೈದು ರೂಪಾಯಿ, ನೂರ ಮೂವತ್ತೈದು, ಮೂವತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ, ತೊಂಬತ್ತೈದು ರೂಪಾಯಿ, ನೂರು ರೂಪಾಯಿ, ನೂರು, ನೂರು, ನೂರ ಐದು ರೂಪಾಯಿ, ನೂರ ಐದು, ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತು, ಆ ನೂರ ಐದು, ನೂರ ಐದು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ಮೂವತ್ತೈದು, ನಲ್ವತ್ತು, ನೂರ ನಲ್ವತ್ತು, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನಲ್ವತ್ತು ರೂಪಾಯಿ. ಆ ಆ ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ, ಜಲ್ದಿ ರೇ. ಆ ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ, ಇನ್ನೂರ, ಇನ್ನೂರ, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತು ರೂಪಾಯಿ. ಆ ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಹದಿನೈದು, ಹದಿನೈದು, ಇಪ್ಪತ್ತು ರೂಪಾಯಿ, ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತೈದು, ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು ರೂಪಾಯಿ, ನೂರ ಐವತ್ತು ರೂಪಾಯಿ, ನೂರ ಐವತ್ತೈದು, ಅರವತ್ತು, ನೂರ ಅರವತ್ತು, ನೂರ ಅರವತ್ತು ರೂಪಾಯಿ, ನೂರ ಅರವತ್ತು, ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ಅರವತ್ತೈದು, ಅರವತ್ತೈದು ರೂಪಾಯಿ, ನೂರ ಅರವತ್ತೈದು, ನೂರ ಹತ್ತು, ನೂರ ಹತ್ತು, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಇಪ್ಪತ್ತೈದು ರೂಪಾಯಿ, ನೂರ ನಲ್ವತ್ತು, ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು, ನೂರ ನಲ್ವತ್ತೈದು ರೂಪಾಯಿ, ನೂರ ನಲ್ವತ್ತು, ನೂರ ನಲ್ವತ್ತು, ನೂರ ನಲ್ವತ್ತೈದು, ನೂರ ಐವತ್ತು, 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 ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು ರೂಪಾಯಿ, ನೂರ ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು ರೂಪಾಯಿ. ನಾವು ಬೀಟ್ ಕೊಡ್ತೀವಿ, ತಿರ್ಬಿಲ್ಲ ಅನ್ಕೊಡೋದು. ಆ ನೂರ ಮೂವತ್ತು ಬೇರೆ ಆಳ್ ದೊಡ್ಡದು. ಆ ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು ರೂಪಾಯಿ, ನೂರ ನಲ್ವತ್ತು ರೂಪಾಯಿ, ನೂರ ನಲ್ವತ್ತು, ನಲ್ವತ್ತು, ನಲ್ವತ್ತು ರೂಪಾಯಿ, ನೂರ ನಲ್ವತ್ತೈದು ಅಣ್ಣ, ಅಣ್ಣ. ಆ ನೂರ ನಲ್ವತ್ತೈದು, ನೂರ ನಲ್ವತ್ತೈದು, ನಲ್ವತ್ತೈದು ಡಿ ಎಸ್, ನೂರ ಹದಿನೈದು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ಮೂವತ್ತೈದು, ಮೂವತ್ತಾರು, ನಲ್ವತ್ತು, ನೂರ ನಲ್ವತ್ತು, ನಲ್ವತ್ತು ರೂಪಾಯಿ, ನೂರ ಅರವತ್ತೈದು, ಎಪ್ಪತ್ತು, ನೂರ ಎಂಬತ್ತು, ನೂರ ತೊಂಬತ್ತು, ಇನ್ನೂರು, ಇನ್ನೂರೈದು, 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 ಇನ್ನೂರ ಹತ್ತು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇಪ್ಪತ್ತೈದು ರೂಪಾಯಿ, ಇನ್ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ.
ನಮಸ್ಕಾರ ಸರ್, K N N YouTube channel ಸ್ವಾಗತ.
ನಮಸ್ಕಾರ. ಓಕೆ
ಸರ್, ನಿಮ್ಮ ಮುಂದೆ ಹಣ್ಣಿದೆಯಲ್ಲ, ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ನೋಡ್ರಿ, ಈ ಹಣ್ಣು ಏನಿದೆ ಇದು ಸೀಡು ಟೊಮಾಟೊ. ಇದು ಇವತ್ತು ಸೀಡು ಮಾರ್ಕೆಟಲ್ಲಿ ತುಂಬಾ ಕಡಿಮೆ ಇದೆ, ಮತ್ತೆ ಹೊರಗಡೆ ಮಾಲ್ ಏನು ಅಷ್ಟೊಂದು ಚೆನ್ನಾಗಿಲ್ಲ. ಹಂಗಾಗಿ ಇದು ಟಾಪ್ ರೇಟ್ ಇದೆ, ಒಂದು ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಹೋಗಿದೆ. ಮಾಲ್ ತುಂಬಾ ಗಟ್ಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ. ಇದು ಎಡಭಾಗದಲ್ಲಿ ಇರ್ತಕ್ಕಂಥದ್ದು ನಾಟಿ ಸಾಹು ವೆರೈಟಿ. ಇದು ಮಾರ್ಕೆಟಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿ ಬಂದಿದೆ, ಒಳ್ಳೆ ಗಟ್ಟಿ ಇದೆ. ಹಂಗಾಗಿ ಇದು ಇನ್ನೂರು ರೂಪಾಯಿ ಬೆಲೆ ಹೋಗಿದೆ. ಕಾರಣ ಏನಂತಂದ್ರೆ ತುಂಬಾ ಯಥೇಚ್ಛವಾಗಿ ಮಾಲ್ ಬರ್ತಾ ಇರೋದ್ರಿಂದ ಹೊರಗಡೆ ಸೇಲ್ಸ್ ಇಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆ ಆಗಿದೆ. ಇವತ್ತಿನ ದರಗಳು ಎಪ್ಪತ್ತು ರೂಪಾಯಿಂದ ಹಿಡಿದು ಇನ್ನೂರು ರೂಪಾಯಿವರೆಗೂ ನಾಟಿ ಹೋಗಿದೆ. ಎಪ್ಪತ್ತೈದು ರೂಪಾಯಿಂದ ಹಿಡಿದು ಇನ್ನು ಇನ್ನೂರ ಐವತ್ತು ರೂಪಾಯಿವರೆಗೂ ಸೀಡ್ ಹೋಗಿದೆ.
ಧನ್ಯವಾದಗಳು sir.
Okay, thank you.